ಆತ್ಮೀಯ ಸ್ನೇಹಿತರೆ, ಇನ್ನೊಂದು ಅವ್ಯಕ್ತ ಮುರಳಿ ನೋಡೋಣ. ಇಪ್ಪತ್ತು ಒಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತೈದು. ತಂದೆ ಕೇಳ್ತಿದ್ದಾರೆ, ಹೇಳ್ತಿದ್ದಾರೆ, ಶಕ್ತಿ ಇದ್ರೂ ಜೀವನದಲ್ಲಿ ಸಫಲತೆ ಮತ್ತು ಸಂತುಷ್ಟತೆ ಏಕಿಲ್ಲ ಅನ್ನೋ ಟೈಟಲ್. ತಂದೆ ಹೇಳ್ತಿದ್ದಾರೆ, ತಂದೆ ಹೇಗೆ ಸರ್ವಗುಣಗಳ ಸಾಗರ ಆಗಿದ್ದಾರೋ ಹಾಗೆ ತಾವು ಸಹ ತಮ್ಮನ್ನು ಮಾಸ್ಟರ್ ಸಾಗರ್ ಅಂತ ತಿಳಿತೀರಾ? ಸಾಗರ ಅಖಂಡ, ಅಚಲ ಮತ್ತು ಅಟಲವಾಗಿರುತ್ತದೆ. ಸಾಗರದ ವಿಶೇಷ ಎರಡು ಶಕ್ತಿಗಳು ಸದಾ ಕಂಡುಬರುತ್ತವೆ. ಒಂದು ಅಳವಡಿಸಿಕೊಳ್ಳುವ ಶಕ್ತಿ. ಎಷ್ಟು ಅಳವಡಿಸಿಕೊಳ್ಳುವ ಶಕ್ತಿ ಇದೆಯೋ ಅಷ್ಟು ಎದುರಿಸುವ ಶಕ್ತಿ ಇದೆ. ಅಲೆಗಳಿಂದ ಎದುರಿಸುತ್ತದೆ ಮತ್ತು ಪ್ರತಿಯೊಂದು ವಸ್ತು ಮತ್ತು ವ್ಯಕ್ತಿಯನ್ನು ಸ್ವಯಂನಲ್ಲಿ ಸಮಾವೇಶಗೊಳಿಸಿಕೊಳ್ಳುತ್ತದೆ. ಹಾಗಾದರೆ ಮಾಸ್ಟರ್ ಸಾಗರ ಆಗಿರುವ ಕಾರಣ ತಮ್ಮಲ್ಲಿಯೂ ಸಹ ಈ ಎರಡು ಶಕ್ತಿಗಳು ಎಷ್ಟು ಬಂದಿವೆ ಅಂತ ನೋಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ ಅಂತಿದ್ದಾರೆ ತಂದೆ. ಅರ್ಥಾತ್ ಎಷ್ಟು ಪರ್ಸೆಂಟೇಜಲ್ಲಿ ಇದೆ ಎರಡು ಶಕ್ತಿಗಳು? ಸಮಯಾನುಸಾರ ಉಪಯೋಗಿಸ್ತಿದ್ದೀರಾ? ಶಕ್ತಿಗಳಿಂದ ಸಫಲತೆ ಅನುಭವ ಆಗ್ತಿದೆಯಾ? ಅನೇಕ ಮಕ್ಕಳು ಸರ್ವಶಕ್ತಿಗಳ ಅನುಭವವನ್ನು ಸ್ವಯಂನಲ್ಲಿ ಮಾಡ್ತಾರೆ ಮತ್ತು ತನ್ನಲ್ಲಿ ಶಕ್ತಿಗಳು ಇವೆ ಅಂತ ತಿಳಿತಾರೆ. ಆದರೆ ಶಕ್ತಿಗಳು ಇದ್ರೂ ಅಲ್ಲಲ್ಲಿ ಸಫಲತೆ ಅನುಭವ ಮಾಡೋದಿಲ್ಲ. ಜ್ಞಾನ, ಆನಂದ, ಪ್ರೇಮ, ಸುಖ ಮತ್ತು ಶಾಂತಿಯ ಸ್ವರೂಪ ಎಂದು ಸ್ವಯಂವನ್ನು ತಿಳಿಯುತ್ತಿದ್ರೂ ತಮ್ಮಿಂದ ಸದಾ ಸಂತುಷ್ಟರಾಗಿರೋದಿಲ್ಲ, ಅಂದರೆ ಖುಷಿಯಾಗಿರೋದಿಲ್ಲ. ಅಥವಾ ಪುರುಷಾರ್ಥಿಯಾಗಿದ್ರೂ ಪ್ರಾರಬ್ಧ ಅರ್ಥಾತ್ ಪ್ರಾಪ್ತಿಯ ಪ್ರತ್ಯಕ್ಷ ಫಲದ ರೂಪದಲ್ಲಿ ಯಾವ ಅನುಭವ ಆಗಬೇಕೋ ಅದನ್ನು ಒಮ್ಮೊಮ್ಮೆ ಮಾತ್ರ ಮಾಡ್ತಾರೆ. ಸರ್ವ ನಿಯಮಗಳ ಪಾಲನೆಯನ್ನು ಸಹ ಮಾಡ್ತಾರೆ. ಆದರೂ ಸ್ವಯಂನ ಸದಾ ಹರ್ಷಿತ ಅನ್ನೋ ಅನುಭವ ಮಾಡೋದಿಲ್ಲ. ಪರಿಶ್ರಮ ಬಹಳ ಮಾಡ್ತಾರೆ, ಆದರೆ ಫಲದ ಅನುಭವ ಕಡಿಮೆ ಮಾಡ್ತಾರೆ. ಮಾಯೆಯನ್ನ ದಾಸಿಯನ್ನಾಗಿ ಮಾಡ್ಕೊಂಡಿರ್ತಾರೆ, ಅಂದರೆ ದೇಹಾಭಿಮಾನದಿಂದ ಬರ್ತಂಥ ಮಾಯೆ. ಆದರೆ ಮೇಲೆ ಸಹ ಉದಾಸೀನತೆಯ ಅನುಭವ ಮಾಡ್ತಾರೆ. ಇದರ ಕಾರಣವೇನು? ಶಕ್ತಿಗಳು ಇವೆ, ಜೊತೆಗೆ ಜ್ಞಾನವೂ ಇದೆ, ನಿಯಮಗಳ ಪಾಲನೆ ಸಹ ಮಾಡ್ತಾರೆ. ಆಗ್ಲೂ ಯಾವ ಮಾತಿನಲ್ಲಿ ಕೊರತೆ ಇದೆ ಅಂದರೆ ತಮ್ಮಿಂದ ತಾವೇ ಗೊಂದಲದಲ್ಲಿ ಇರ್ತಾರೆ. ಯಾಕೆ ಅನ್ನೋ ಪ್ರಶ್ನೆಯಲ್ಲಿ ಪ್ರಾಪ್ತಿಯಾದ ಶಕ್ತಿಯನ್ನು ಮತ್ತು ಜ್ಞಾನದ ವಿಚಾರಗಳನ್ನು ಯಾವ ಸಮಯ ಯಾವ ರೀತಿಯಿಂದ ಕಾರ್ಯದಲ್ಲಿ ಉಪ ಪ್ರಯೋಗಿಸಬೇಕೋ ಆ ಸಮಯ ಆ ರೀತಿಯಿಂದ ಉಪಯೋಗ ಮಾಡಲು ಬರುವುದಿಲ್ಲವೇ ಬರುವುದಿಲ್ಲದಿರುವುದೇ ಕೊರತೆಯಾಗಿದೆ. ಅಂದರೆ ಸಮಯದ ಯಾವ ಸಮಯ ಯಾವ್ಯಾವ ಶಕ್ತಿ ಪ್ರಯೋಗ ಮಾಡಬೇಕು ಅನ್ನೋ ಕೊರತೆ ಇದೆ ಅವರಿಗೆ, ಆ ಜ್ಞಾನದ ಕೊರತೆ ಇದೆ. ತಂದೆ ಮೇಲೆ, ಜ್ಞಾನದ ಮೇಲೆ, ದಿವ್ಯ ಗುಣ ಸಂಪನ್ನ ಜೀವನದ ಮೇಲೆ ಪ್ರೀತಿ ಇದೆ. ಅದೇ ಪ್ರೀತಿಯ ಜೊತೆಗೆ ರೀತಿ ಬರೋದಿಲ್ಲ, ಮತ್ತೆ ರೀತಿಯ ಜೊತೆ ಪ್ರೀತಿನೂ ಬರೋದಿಲ್ಲ. ಹ್ಮ್ ಆದ್ದರಿಂದ ಅಮೂಲ್ಯ ವಸ್ತು ಸಹ ಸಾಧಾರಣ ಪ್ರಾಪ್ತಿಯ ಆಧಾರ ಆಗ್ಬಿಡುತ್ತೆ. ಹೇಗೆ ಸ್ಥೂಲದಲ್ಲಿ ಸಹ ಎಷ್ಟು ಬೆಲೆ ಬಾಳುವಂತಹ ವಸ್ತು ಅಥವಾ ಯಂತ್ರ ತಮ್ಮ ಬಳಿ ಇದ್ರೂ ಉಪಯೋಗ ಮಾಡುವ ರೀತಿ ಗೊತ್ತಿಲ್ಲದ್ರೆ ಅದರಿಂದ ಯಾವ ಪ್ರಾಪ್ತಿಯಾಗಬೇಕೋ ಅದನ್ನು ಮಾಡ್ಕೊಳ್ಳೋದಿಲ್ಲ. ಅದೇ ರೀತಿ ಜ್ಞಾನವಂತ ಮಕ್ಕಳು ಸಹ ಜ್ಞಾನ ಮತ್ತು ಶಕ್ತಿಗಳಿಂದ ಯಾವ ಪ್ರಾಪ್ತಿಯಾಗಬೇಕೋ ಅದನ್ನು ಮಾಡ್ಕೊಳ್ಳೋದಿಲ್ಲ. ಇಂತಹ ಆತ್ಮಗಳ ಮೇಲೆ ಬಾಪ್ದಾದರು ಅಂದರೆ ತಂದೆಗೆ, ಪರಮಾತ್ಮನಿಗೆ ಸಹ ದಯೆ ಬರ್ತದೆ. ಈಗ ಆ ಬರದೇ ಇರುವ ರೀತಿಯ ಕಾರಣದಿಂದ ಪ್ರಾಪ್ತಿಯ ಅನುಭವವಾಗುವುದಿಲ್ಲವಾದರೆ ಈ ರೀತಿ ಹೇಗೆ ಬರು ಆ ರೀತಿ ಹೇಗೆ ಬರೋದು? ಇದಕ್ಕೆ ನಿರ್ಣಯ ಶಕ್ತಿ ಬೇಕು ಅಂತ ತಂದೆ ಹೇಳ್ತಿದ್ದಾರೆ. ಸರಿಯಾದ ನಿರ್ಣಯ ಶಕ್ತಿ ಬೇಕು, ತೀರ್ಮಾನ ತೆಗೆದುಕೊಳ್ಳುವಂಥ ಶಕ್ತಿ, ಗೊಂದಲ ಇರಬಾರ್ದು. ನಿರ್ಣಯ ಶಕ್ತಿ ಇಲ್ಲದಿರೋ ಕಾರಣನೇ ಅಳವಡಿಸಿಕೊಳ್ಳುವ ಶಕ್ತಿಯನ್ನು ಉಪಯೋಗಿಸಬೇಕು. ಎಲ್ಲಿ ಉಪಯೋಗಿಸ್ಬೇಕೋ ಅಲ್ಲಿ ಎದುರಿಸುವ ಶಕ್ತಿಯನ್ನ ಉಪಯೋಗ ಮಾಡ್ತೀರಿ. ಎಲ್ಲಿ ಸಂಕ್ಷಿಪ್ತಗೊಳಿಸುವ ಅಂದರೆ ಬಿಂದು ರೂಪ ಸ್ಥಿತಿಯಲ್ಲಿ ಇರಬೇಕಾಗ್ತದೋ ಅಲ್ಲಿ ನೀವು ವಿಸ್ತಾರದಲ್ಲಿ ಬರ್ತೀರಿ. ಸಂಕಲ್ಪ ಸಫಲತೆ ಇರ್ತದೆ, ಆದರೆ ಸ್ವರೂಪದಲ್ಲಿ ಮತ್ತು ಪ್ರಾಪ್ತಿಯಲ್ಲಿ ಸಂಕಲ್ಪ ಪ್ರಮಾಣ ಸಫಲತೆ ಇರೋದಿಲ್ಲ. ವಿಶೇಷ ಸ್ವರೂಪ ಅಂದರೆ ಆತ್ಮನ ಸ್ವರೂಪಗಳು. ವಿಶೇಷ ಶಕ್ತಿಯ ಪ್ರಾಪ್ತಿಯ ಮುಖ್ಯ ಆಧಾರ ಏನಾಗಿದೆ? ನಿರ್ಣಯ ಶಕ್ತಿಯನ್ನ ತೀಕ್ಷ್ಣವಾಗಿಸಲು ಯಾವ ಮಾತಿನ ಅವಶ್ಯಕತೆ ಇದೆ? ಯಾವುದೇ ಯಂತ್ರ ಸ್ಪಷ್ಟ ನಿರ್ಣಯ ಮಾಡದಿರಲು ಕಾರಣ ಏನು? ನಿರ್ಣಯ ಶಕ್ತಿಯನ್ನು ಹೆಚ್ಚಿಸಲು ತಮ್ಮ ಶ್ರೇಷ್ಠ ಸ್ಥಿತಿಯಲ್ಲಿ ಅಂದರೆ ನಿರಾಕಾರಿ, ನಾನು ಆತ್ಮ ನಿರಾಕಾರಿ ಜ್ಯೋತಿರ್ಬಿಂದು ಅನ್ನೋದು, ಹಾಗೆ ನಿರಹಂಕಾರಿ ಯಾವುದೇ ಅಹಂಕಾರ ರಹಿತ ಆಗಿರೋದು, ನಿರ್ವಿಕಾರಿ ಅಂದರೆ ವಿಕಾರ ರಹಿತ ಆಗಿರೋದು, ನಿರ್ವಿಕಲ್ಪ ನಿರ್ವಿಕಲ್ಪತೆಯಲ್ಲಿ ಇರಬೇಕು. ಈ ನಾಲ್ಕರಲ್ಲಿ ಯಾವುದೇ ಮಾತಿನ ಕೊರತೆ ಇದ್ರೂ ಕೂಡ ಈ ಶ್ರೇಷ್ಠ ಧಾರಣೆಯಾಗದ ಕಾರಣ ನೋಡಿ, ಇದು ಅಂಡರ್ಲೈನ್ ಮಾಡಿಲ್ಲ, ನಿರಾಕಾರಿ, ನಿರ್ವಿಕಾರಿ, ನಿರಹಂಕಾರಿ ಮತ್ತು ನಿರ್ವಿಕಲ್ಪತೆ ಇರಬೇಕು. ಈ ನಾಲ್ಕರಲ್ಲಿ ಯಾವುದೇ ಕೊರತೆ ಇದ್ರೂ ಶ್ರೇಷ್ಠ ಧಾರಣೆ ಆಗೋ ಕಾರಣ ನಮಗೆ ಸ್ಪಷ್ಟತೆ ಇರೋದಿಲ್ಲ. ಅದಕ್ಕೆ ನಾವು ಕೋಲಾಹಲದಲ್ಲಿ ಬರ್ತೀವಿ ಅಂತ ಹೇಳ್ತಿದ್ದಾರೆ ತಂದೆ. ಶ್ರೇಷ್ಠರಾಗಿರುವವರೇ ಸ್ಪಷ್ಟವಾಗಿರ್ತಾರೆ. ಇದೇ ಗೊಂದಲದ ಬುದ್ಧಿಯನ್ನು ಸ್ವಚ್ಛವಾಗಲು ಕೊಡುವುದಿಲ್ಲ. ಸ್ವಚ್ಛತೆಯೇ ಶ್ರೇಷ್ಠತೆ ಅಂದರೆ ಆತ್ಮನ ಪವಿತ್ರತೆ, ಸ್ವಚ್ಛತೆ ಆಗಿರಬೇಕು, ಕಲ್ಮಶ ರಹಿತ ಆಗಿರಬೇಕು ಅಂತ ತಂದೆ ಹೇಳ್ತಾರೆ. ಆದ್ದರಿಂದ ತಮ್ಮ ನಿರ್ಣಯ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಿ. ಈಗಲೇ ತಂದೆಯ ಸಮಾನ ಸರ್ವಗುಣಗಳಲ್ಲಿ ಸಂಪನ್ನ ಸ್ವರೂಪದ ಅನುಭವ ಮಾಡುವಿರಿ. ಏಕೆಂದರೆ ಸಂಪನ್ನತೆಯ ವರದಾನ ಸಂಗಮ ಯುಗದಲ್ಲಿಯೇ ಸಿಗುತ್ತದೆ. ಸಂಪನ್ನ ಸ್ವರೂಪದ ಅನುಭವವನ್ನು ಸಂಗಮ ಯುಗ ಬಿಟ್ಟರೆ ಬೇರೆ ಎಲ್ಲಿಯೂ ಮಾಡಲಾರಿರಿ. ತಮ್ಮದೇ ದೈವಿ ಜೀವನದ ಸರ್ವಗುಣ ಸಂಪನ್ನರಾಗುವ ಗಾಯವಿದೆ, ಗಾಯನವಿದೆ, ಹದಿನಾರು ಕಲೆಗಳ ಗಾಯನವೂ ಇದೆ. ಆದರೆ ಸಂಪನ್ನ ಸ್ವರೂಪ ಏನಾಗಿರ್ತದೆ? ಗುಣ ಮತ್ತು ಕಲೆಗಳ ಜ್ಞಾನ ಈ ಈಶ್ವರ್ಯ ಜೀವನದಲ್ಲಿಯೇ ಇದೆ. ಆದ್ದರಿಂದ ಸಂಪನ್ನರಾದ ಮೇಲೆ ಆನಂದವನ್ನು ಇದೇ ಈಶ್ವರ್ಯ ಜೀವನದಲ್ಲಿ ಪ್ರಾಪ್ತಿ ಮಾಡಿಕೊಳ್ಳುವಿರಿ. ರೀತಿಯನ್ನು ಕಲಿಯಲು ಜ್ಞಾನವಾಗಲಿ ಶಕ್ತಿಗಳಾಗಲಿ ತಂದೆಯಿಂದ ಏನೆಲ್ಲ ಪ್ರಾಪ್ತಿಯಾಗಿವೆಯೋ ಅವುಗಳನ್ನು ಸಮಯಾನುಸಾರ ಕಾರ್ಯದಲ್ಲಿ ಪ್ರಯೋಗಿಸಿ. ಬಹಳ ಒಳ್ಳೆಯ ಮಾತುಗಳಿವೆ ಮತ್ತು ಒಳ್ಳೆಯ ಮಾ ವಸ್ತು ಇದೆ ಅಂತ ಕೇವಲ ತಿಳಿದು ಅದನ್ನು ಸಮಾವೇಶಗೊಳ ಸಮಾವೇಶಗೊಳಿಸಿಕೊಳ್ಳಬೇಡಿ. ಅರ್ಥಾತ್ ಬುದ್ಧಿಯ ತ್ರಿಜೋರಿಯಲ್ಲಿ ಇಡಬೇಡಿ. ಅಂದರೆ ಏನೆಲ್ಲ ತಂದೆ ಕೊಟ್ಟಿದ್ದಾರೋ ಅದನ್ನು ನೀವು ತ್ರಿಜೋರಿಯಲ್ಲಿ ಹಾಕಿ ಲಾಕ್ ಮಾಡಿಬಿಟ್ಟಿದ್ದೀರಾ ಅಂತ ತಂದೆ ಹೇಳ್ತಿದ್ದಾರೆ. ಕೇವಲ ಬ್ಯಾಂಕ್ ಬ್ಯಾಲೆನ್ಸ್ ಮಾಡ್ಕೊಳ್ಬೇಡಿ ಅಥವಾ ಕೆಲವು ವೃದ್ಧರಂತೆ ಗಂಟು ಕಟ್ಟಿ ಒಳಗಿಡಬೇಡಿ. ಕೇವಲ ಕೇಳುವ ಮತ್ತು ಇಡುವ ಆನಂದದಲ್ಲಿ ಪಡಬೇ ಇರ್ಬರ್ಬೇಡಿ. ಬರೀ ಕೇಳೋದು ಮತ್ತು ಅದನ್ನು ಇಟ್ಕೊಳ್ಳೋದು, ತ್ರಿಜೋರಿಯಲ್ಲಿ ಹಾಕಿ ಲಾಕ್ ಮಾಡಿಟ್ಕೊಳ್ಳೋದು ಈಶ್ವರಿ ವರದಾನಗಳನ್ನು. ಆದರೆ ಮತ್ತೆ ಮತ್ತೆ ತಮಗಾಗಿ ಮತ್ತು ತಮ್ಮ ಮತ್ತು ಸರ್ವ ಆತ್ಮಗಳಿಗಾಗಿ ಕಾರ್ಯದಲ್ಲಿ ಉಪಯೋಗಿಸಿ ಅವುಗಳನ್ನು.
ಕೇಳೋದು ಬಿಡೋದಲ್ಲ. ಏಕೆಂದರೆ ಈ ಸಮಯದಲ್ಲಿ ಆಗುವ ಪ್ರಾಪ್ತಿಯನ್ನು ಉಪಯೋಗಿಸೋದ್ರಿಂದನೇ ಈಶ್ವರೀಯ ನಿಯಮಾನುಸಾರ ಎಷ್ಟು ಉಪಯೋಗಿಸಿರೋ ಅಷ್ಟು ವೃದ್ಧಿ ಆಗ್ತದೆ. ದಾನಕ್ಕೆ ಹೇಗೆ ಗಾದೆ ಹೇಗಿದೆ, ಧನವನ್ನು ಕೊಟ್ಟರೆ ಧನವು ಕ್ಷೀಣವಾಗುವುದಿಲ್ಲ, ಇನ್ನೂ ಹೆಚ್ಚಾಗ್ತದೆ, ಅಕ್ಷಯ ಪಾತ್ರೆ ಥರ ಅಂತ ಹೇಳ್ತಾರೋ ಅದೇ ರೀತಿ ಕೊಡುವುದರಿಂದ ವೃದ್ಧಿ ಆಗ್ತದೆ. ಅದೇ ರೀತಿ ನೀವು ಈ ಈಶ್ವರೀಯ ಪ್ರಾಪ್ತಿಗಳನ್ನು ಅನುಭವದಲ್ಲಿ ತರುವುದರಿಂದ ಪ್ರಾಪ್ತಿ ನಿಮಗೆ ಕಡಿಮೆ ಆಗೋದಿಲ್ಲ, ಇನ್ನೂ ಹೆಚ್ಚು ಪ್ರಾಪ್ತಿ ಸ್ವರೂಪದ ಅನುಭವ ಮಾಡುವಿರಿ. ಮತ್ತೆ ಮತ್ತೆ ಉಪಯೋಗ ಮಾಡುವುದರಿಂದ ಹೇಗೆ ಸಮಯವೋ ಹಾಗೆ ತಮ್ಮ ಸ್ವರೂಪವನ್ನು ಮಾಡಿಕೊಳ್ಳಬಹುದು ಮತ್ತು ಯಾವ ಸಮಯದಲ್ಲಿ ಯಾವ ಶಕ್ತಿಯನ್ನು ಉಪಯೋಗ ಮಾಡ ಬಯಸುವಿರೋ ಆ ಶಕ್ತಿಯನ್ನು ಅದೇ ರೀತಿ ಉಪಯೋಗ ಮಾಡುವಿರಿ. ಸಮಯದಲ್ಲಿ ಮೋಸ ಹೋಗುವುದರಿಂದ ಬಚಾರ ಬಚಾವಾಗುವಿರಿ, ಅರ್ಥಾತ್ ದುಃಖದಿಂದ ಬಚಾವಾಗುವುದು. ಆಗ ಏನಾಗುವಿರಿ? ಸದಾ ಹರ್ಷಿತ, ಅರ್ಥಾತ್ ಸದಾ ಸುಖಿ, ಖುಷಿ ನಸೀಬ ಆಗುವಿರಿ. ಆದ್ದರಿಂದ ಈಗ ತಮ್ಮ ಮೇಲೆ ದಯೆ ತೋರಿ ಪ್ರಾಪ್ತಿಗಳನ್ನು ಉಪಯೋಗ ಮಾಡಿ ಮತ್ತು ಪ್ರೀತಿಯ ಜೊತೆಗೆ ರೀತಿಯನ್ನು ತಿಳಿದು ಸದಾ ಮಾಸ್ಟರ್ ಜ್ಞಾನಸಾಗರ ಆಗಿ, ಶಕ್ತಿ ಸಾಗರ ಆಗಿ ಮತ್ತು ಸರ್ವ ಪ್ರಾಪ್ತಿಗಳ ಸಾಗರರಾಗಿ ಒಳ್ಳೆಯದು. ಈ ರೀತಿ ಸರ್ವ ಅನುಭವಗಳಿಂದ ಸಂಪನ್ನ ಮಾಯಾಜೀತ್ ಜಗಜ್ಜೀತ್ ತಮ್ಮ ಅನುಭವಗಳಿಂದ ಸರ್ವರನ್ನು ಅನುಭವಿ ಮಾಡುವಂತಹ ಬಾಪ್ದಾದರ ಬಾಲಕ್ ಸೋ ಮಾಲೀಕ್ ಇಂತಹ ತಂದೆಯ ನಾವೆಲ್ಲ ಮಾಲೀಕರಂತೆ, ನೀವೇ ಬಾಲಕರೇ ಮಾಲೀಕರು ಅಂತ ತಂದೆ ಹೇಳ್ತಿದ್ದಾರೆ. ಇಂತಹ ತಂದೆಯ ಮತ್ತು ವಿಶ್ವ ಮಾಲೀಕ ಆತ್ಮಗಳಿಗೆ ತಂದೆ ಏನು ಹೇಳ್ತಿದ್ದಾರೆ? ನೆನಪು, ಪ್ರೀತಿ, ನಮಸ್ತೆ ಹೇಳ್ತಿದ್ದಾರೆ. ನೋಡಿ, ಇಷ್ಟೇ ಹೇಳ್ತಿರೋದು. ನೀವು ಯಾವುದೇ ಈಶ್ವರಿ ವರದಾನ ಆಗಲಿ ಜ್ಞಾನವನ್ನೇ ಆಗಲಿ ಅದನ್ನು ತಿಳ್ಕೊಡು ನಿಮ್ಮ ಬುದ್ಧಿಯಲ್ಲಿ ಅಥವಾ ಲಾಕ್ ಮಾಡಿ ಹಾಗೆ ಇಟ್ಕೋಬೇಡಿ. ಅದನ್ನು ಆದಷ್ಟು ಹಂಚಿ, ಹಂಚಿದಷ್ಟು ನಮಗೆ ಪ್ರಾಪ್ತಿ ಸಿಗ್ತದೆ ಅಂತ ತಂದೆ ಹೇಳ್ತಾ ಇರೋದು. ಅದೇ ನಮಗೆ ಏನಾಗ್ತಾ ಇದೆ, ಶಕ್ತಿ ಇದ್ದರೂ ಕೂಡ ನಮಗೆ ಸಫಲತೆ ಅನುಭವ ಯಾಕಾಗ್ತಿಲ್ಲ ಅಂದರೆ ಅದನ್ನೇ ನಾವು ಪ್ರಯೋಗ ಮಾಡ್ತಿಲ್ಲ, ನಿರ್ಣಯ ಶಕ್ತಿಯ ಕೊರತೆ ಇದೆ ನಮಗೆ ಅಂತ ತಂದೆ ಹೇಳ್ತಿದ್ದಾರೆ. ಓಂ ಶಾಂತಿ.